Hi, hello, Namaskara. Welcome back to my channel. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಲೈಕ್ ಮಾಡಿ, ಕಂಟಿನ್ಯೂ ಮಾಡಿ ವಿಡಿಯೋನ. ಫೈರ್ ಇಂಜಿನ್ ಕಾಣಿಸ್ತಾ ಐತಲ್ವ, ಆಲ್ರೆಡಿ ತಮ್ಮನೇಲಲ್ಲಿ ಹೇಳಿದ್ದೀನಿ ನಮ್ಮ ಅಪಾರ್ಟ್ಮೆಂಟಲ್ಲಿ ಕಳ್ಳರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಯಾಕೆ ಏನು ಆಯಿತು ಅಂತ ಎಲ್ಲ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಾರ್ನಿಂಗ್ 6 o'clockಗೆ ಫುಲ್ ಅಪಾರ್ಟ್ಮೆಂಟ್ ಫುಲ್ಲು ಎಲ್ಲರೂ ಕೆಳಗಡೆ ಬಂದುಬಿಟ್ಟಿದ್ರು. ಫೈರ್ ಅಲಾರಾಮ್ ಹೊಡ್ಕೊಂಡಿದ್ದು. ಆ ರೀತಿ ಫೈರ್ ಅಲಾರಾಮ್ ಏನಾದರೂ ಹೊಡ್ಕೊಂಡ್ರೆ ಫುಲ್ ಅಪಾರ್ಟ್ಮೆಂಟಲ್ಲೆಲ್ಲ ಆಚೆ ಹೋಗಬೇಕು, ಕೆಳಗಡೆ ಹೋಗಬೇಕು. ಆಮೇಲೆ ಅವ್ರು ಬಂದು ಚೆಕ್ ಮಾಡಿದ್ಮೇಲೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ಮೇಲೆ ನಾವು ಮನೆ ಒಳಗಡೆ ಬರಬೇಕು. ಅದಕ್ಕೆ ಇನ್ನು ಬೆಳಗ್ಗೆ 6 o'clockಗೆ ಎದ್ದೊಳಿದ್ವಲ್ಲ, ಇನ್ನು ಸರಿ ಪಾಪು ಮತ್ತೆ ನಿದ್ದೆ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಅವಳಿಗೆ ಏನಾದರೂ ಸ್ವಲ್ಪ ತಿನ್ನಿಸ್ಬಿಟ್ಟು ಮಲಗಿಸಿದ್ರೆ ಅಮ್ಮ ಆರಾಮಾಗಿ ಇನ್ನೂ ಸ್ವಲ್ಪ ಹೊತ್ತು ಮಲಗ್ತಾಳೆ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಪಾಪುಗೆ ತಿನ್ನೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಅವಳಿಗೆ ಸ್ವಲ್ಪ ತಿನ್ನಿಸ್ಬಿಟ್ಟು ಇನ್ನು ನಾವು ಸ್ವಲ್ಪ ಒಂದು ಗ್ಲಾಸ್ ಹಾಲನ್ನು ರಸಕ್ಕೆ ಕುಡಿದ್ಬಿಟ್ಟು ಮಲಗಿಬಿಟ್ವಿ 6:30ಗೆ ಆ ಥರ ಎಲ್ಲನೂ. ಮತ್ತೆ 9 o'clock ಎದ್ದೊಳ್ಬಿಟ್ಟು ಆಮೇಲೆ ಇಲ್ಲಿ ಟಿಫನ್ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಸಾಬುದಾನ ಕಿಚಡಿ ಮಾಡ್ತಾಯಿದ್ದೀನಿ. ನಾನು ಮಾರ್ನಿಂಗೇ ಮಾಡಿಕೊಡ್ತೀನಿ ಟಿಫನ್ನು ಅಂತ ಹೇಳಿದೆ, ಬಟ್ ಎಲ್ಲರೂ ಇಲ್ಲ ನಮ್ಗೆ ನಿದ್ದೆ ಬರ್ತೈತೆ ಮಲಗಬೇಕು ಅಂತ ಹೇಳಿದ್ರು. ಅದಕ್ಕೆ ಮಲಗಿಬಿಟ್ರು. ಯಾಕಂದರೆ ನಾವು ನೈಟ್ ಮಲಗೋದಿಲ್ಲ, 12:30 1 o'clock ಆಗೋಗುತ್ತೆ. ಪಾಪು ಲೇಟಾಗಿ ಮಲಗ್ತಾಳಲ್ವ, ಅದಕ್ಕೆ ಮಾರ್ನಿಂಗ್ ಬೇಗ ಎದ್ದೋಳಲ್ಲ ನಾವು. ಇನ್ನು ಎಲ್ಲರೂ ಮಲಗ್ತಾ ಆದಮೇಲೆ ಮತ್ತೆ 9 o'clock ಎದ್ದೋಳ್ಬಿಟ್ಟು ಇಲ್ಲಿ ನಾನು ಕಿಚಡಿ ರೆಡಿ ಮಾಡ್ತಾಯಿದ್ದೀನಿ. ನಮಗೆ ಇದೇ ಥರ 3 ಡೇಸಿಂದ ಸರಿಯಾಗಿ ನಿದ್ದೆನೇ ಇಲ್ಲ. ಯಾವಾಗಂದ್ರೆ ಅವಾಗೇ ಈ ರೀತಿ ಫೈರ್ ಅಲಾರಾಮ್ ಹೊಡ್ಕೊತಾ ಇದೆ. ಅವ್ರು ಬಂದು ಚೆಕ್ ಮಾಡ್ತಾಯಿದ್ದಾರೆ, ಹೋಗ್ತಾ ಇದ್ದಾರೆ. ಏನು ಪ್ರಾಬ್ಲಮ್ ಆಗಿದೆ ಅಂತಲೂ ಗೊತ್ತಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಸ್ವಲ್ಪ ನಾನು ಏನಾಗಿದೆ ಏನು ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾಕೆ ಏನಾಯಿತು ಅಂತೆಲ್ಲ ಹೇಳ್ಬಿಟ್ಟು. ಇನ್ನು ಪಾಪು ಏನು ಎದ್ದೊಳಿಲ್ಲ, ಅವಳು ಮಧ್ಯೆ ಎದ್ದೊಳಿದ್ಲಲ್ವ 6 o'clockಲ್ಲಿ, ಅದಕ್ಕೆ ಇವತ್ತು ಸ್ವಲ್ಪ ಲೇಟಾಗೇ ಆಗುತ್ತೆ ಅವಳು ಎದ್ದೊಳೋದು. ಒಂದು 11 o'clock ಆ ಟೈಮಲ್ಲಿ ಆಗುತ್ತೆ ಅವಳು ಎದ್ದೊಳೋದು. ಸೊ ಅದಕ್ಕೋಸ್ಕರ ನಾನೆಲ್ಲ ಮನೆಯಲ್ಲೆಲ್ಲ ಅಡುಗೆ ಎಲ್ಲ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮನೆ ಟಿಫನ್ ಮಾಡಿಬಿಟ್ಟು ಮನೆ ಕ್ಲೀನ್ ಮಾಡಿಬಿಟ್ಟೆ ಬೇಗ. ಇವತ್ತು ನಾಳೆ ವರಲಕ್ಷ್ಮಿ ಹಬ್ಬ ಅಂತ ಹೇಳ್ಬಿಟ್ಟು. ಆದರೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರೆ ಮತ್ತೆ ಅಲಾರಾಮ್ ಸ್ಟಾರ್ಟ್ ಆಯಿತು ಹೊಡ್ಕೊಳೋದಕ್ಕೆ. ಬಟ್ ಪಾಪು ಫುಲ್ ಡೀಪ್ ನಿದ್ದೆಯಲ್ಲಿದ್ದಾಳೆ, ಆದರೂ ಕಣ್ಣು ಓಪನ್ ಮಾಡ್ತಾಳೆ ಆ ಸೌಂಡ್ಗೆ, ಆಮೇಲೆ ಹಾಗೇ ನಿದ್ದೆ ಮಾಡ್ತಾಳೆ. ನಾನು ಅಲ್ಲೇ ಇದ್ದೆ. ಮತ್ತು ಅದು ಹೊಡ್ಕೊಂಡಿದ್ದಕ್ಕೆ ಎಲ್ಲರೂ ಔಟ್ಸೈಡ್ ಬರಲೇಬೇಕು ಅಂತ ಹೇಳಿದ್ರು. ನಾನು ನಮ್ಮ ಹಸ್ಬೆಂಡಿಗೆ ಬರಲ್ಲ ನೀನು ಹೋಗು ಅಂತ ಹೇಳಿದರೆ ಅಲ್ಲಿ ಪೊಲೀಸವರೆಲ್ಲ ಬಂದು ಎಲ್ಲ ಚೆಕ್ ಮಾಡಬೇಕು, ಔಟ್ಸೈಡ್ಗೆ ಹೋಗಲೇಬೇಕು, ಈ ಥರ ಇರಬಾರ್ದು ಅಂತ ಹೇಳಿದ್ರು. ಅದಕ್ಕೆ ಇನ್ನು ಪಾಪು ಮಲಗಿರೋಳಿಗೆ ಎಬ್ಬಿಸ್ಬಿಟ್ಟು ಕರ್ಕೊಂಡೋದೆ ನಾನು ಔಟ್ಸೈಡು. ಇಲ್ಲಿ ಬಂದಮೇಲೆ ಎಲ್ಲ ಚೆಕ್ ಮಾಡ್ತಾಯಿದ್ದಾರೆ. ಅದು ನಮ್ಮ ಫ್ಲೋರಲ್ಲಿ ಮಾತ್ರನೇ ಏನೋ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗಿದೆ ಅವ್ರಿಗೆ. ಅದಕ್ಕೆ ನಮ್ಮ ಫ್ಲೋರಲ್ಲಿ ಬಂದು ಮನೆ ಮನೆಯೂ ಚೆಕ್ ಮಾಡ್ತಾಯಿದ್ದಾರೆ, ಆ ಮನೆಯಲ್ಲಿ ಏನಾಗಿದೆ ಏನೇ ಅಂತ ಹೇಳ್ಬಿಟ್ಟು ಎಲ್ಲ ಮನೆ ಮನೆಯೂ ಚೆಕ್ ಮಾಡ್ತಾಯಿದ್ದಾರೆ ಇಲ್ಲಿ.
ಪಾಪ ಇವ್ರಿಗೂ ಸಾಕಾಗ್ಬಿಟ್ಟಿದೆ. ಡೈಲಿ ಏನಿಲ್ಲ ಅಂದರೂ ಒನ್ ಡೇಗೆ 3-4 ಟೈಮ್ಸ್ ಬರ್ತಾನೆ ಇದ್ದಾರೆ. ಫೈರ್ ಅಲಾರಮ್ ಹೊಡ್ಕೊತಾನೆ ಇದೆ. ನಮಗೆ ಪರವಾಗಿಲ್ಲ, ನಾವು ಸ್ಟೆಪ್ಸ್ ಇಳ್ದು ಬರ್ಬೋದು. ಬಟ್ ಏಜ್ ಆಗಿರೋರು ಸ್ಟೆಪ್ಸ್ ಇಳ್ದು ಬರೋದಕ್ಕಾಗಲ್ಲ. ಫೋರ್ತ್ ಫ್ಲೋರಲ್ಲಿ ಒಬ್ಬೊಬ್ಬರೇ ಏಜ್ ಆಗಿರೋರು ತುಂಬ ಜನ ಇದ್ದಾರೆ. ಇನ್ನು ಈ ಥರ ಫೈರ್ ಅಲಾರಮ್ ಹೊಡ್ಕೊಳ್ಳೋ ಟೈಮಲ್ಲಿ ಲಿಫ್ಟ್ ಯೂಸ್ ಮಾಡಬಾರ್ದು, ಸ್ಟೆಪ್ಸಲ್ಲೇ ಬರಬೇಕು. ಅದು ಹಾಗಂತ ಮನೆಯಲ್ಲೇ ಇರಲೂಬಾರ್ದು, ಏನಾದರೂ ಪ್ರಾಬ್ಲಮ್ ಆದರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆಚೆ ಬರಲೇಬೇಕು. ಅದಕ್ಕೆ ಅವ್ರು ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಎಲ್ಲಿ ಸ್ವಲ್ಪ ಜನ ಹೆಲ್ಪ್ ಮಾಡು ಕರ್ಕೊಂಡು ಬಂದರು. ಆಮೇಲೆ ಎಲ್ಲ ಆದಮೇಲೆ ಪಾಪು ಎಲ್ಲ ಎದ್ದೊಳಿದ್ಮೇಲೆ ಫ್ರೆಂಡು ಮಗನ ಬಿಟ್ಟೋಗಿದ್ದ, ಸರಿ ಅಂತೇಳಿ ಅವ್ರ ಮನೆಯಲ್ಲಿ ಸುಮ್ಮನೆ ಗಲಾಟೆ ಮಾಡ್ತಾ ಇರ್ತಾರೆ ಅಂತೇಳ್ಬಿಟ್ಟು ನಾನು ಪಾರ್ಕ್ ಕರ್ಕೊಂಡ್ಬಂದೆ. ಇಲ್ಲಿ ನಾವಿರೋ ಹತ್ರ ಇದೊಂದೇ ಪಾರ್ಕ್ ಇರೋದು. ತುಂಬ ಸಲ ತೋರಿಸಿದ್ದೀನಿ ಈ ಪಾರ್ಕ್ನ. ಇಲ್ಲಿ ಪಕ್ಕದಲ್ಲಿ ಇರೋ ಸ್ಕೂಲು ಮಕ್ಕಳೆಲ್ಲ ಈ ಪಾರ್ಕ್ಗೆ ಕರ್ಕೊಂಬರ್ತಾರೆ. ಇವಾಗ ಸಮ್ಮರ್ ಕ್ಯಾಂಪ್ ಇರುತ್ತೆ ಅಲ್ವಾ ಸ್ಕೂಲಲ್ಲೂ, ಒಂದೊಂದು ಸ್ಕೂಲಲ್ಲಿ ಇಲ್ಲ ಡೇ ಕೇರು ಆ ಥರ ಒಂದೊಂದು ದಿನ ಒಂದೊಂದು ಸ್ಕೂಲವ್ರು ಬರ್ತಾನೆ ಇದ್ದಾರೆ ಇಲ್ಲಿ. ಬಟ್ ಮಕ್ಳು ಯಾವ ರೀತಿ ಅಂದರೆ ಹೊಸ್ದವ್ರು ಇವ್ರು ಯಾರೋ ನಮ್ಗೆ ಗೊತ್ತಿಲ್ಲ ಅಂತಲೇ ಏನು ಆ ಥರ ಏನಿರಲ್ಲಲ್ವ, ಯಾರೇ ಆಗಲಿ ಆಟ ಆಡೋಕೆ ಸಿಕ್ಕಿದ್ರೆ ಸಾಕು ಅಂತ ಕಾಯ್ಕೊಂಡಿರ್ತಾರೆ. ಇಲ್ಲಿ ಒಂದು ದಿನ ಸ್ಕೂಲವ್ರು ಬರ್ತಾ ಇದ್ದಾರಲ್ಲ, ಜಿಶು ದಿನ ಅವ್ರ ಜೊತೆ ಅವ್ರು ಯಾರು ಅವ್ರ ಹೆಸರು ಸಹ ಗೊತ್ತಿರಲ್ಲ, ಅವ್ರ ಜೊತೆ ಆರಾಮಾಗಿ ಆಟ ಆಡ್ಕೊಂಡಿರ್ತಾನೆ. ಇಲ್ಲೂ 1 ಅವರ್ ನಮಗೂ ಸ್ವಲ್ಪ ಟೈಮ್ ಪಾಸ್ ಆಗ್ತಾಯಿದೆ ಈ ನಡುವೆ, ದಿನ ಒಂದೊಂದು ಸ್ಕೂಲವ್ರು ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲಿ ಆ ಮಕ್ಕಳೆಲ್ಲ ಬಂದಿರೋರೆಲ್ಲನೂ ಇಲ್ಲಿ ನೀರಲ್ಲಿ ಆಟ ಆಡ್ತಾಯಿದ್ರೆ, ಇನ್ನು ನಮ್ಮ ಜಿಶುನು ಫ್ರೆಂಡ್ ಮಗ ಇಬ್ಬರು ನಾವು ಆಟ ಆಡಬೇಕು ಅಂತ ಹೇಳಿದ್ರು. ಬೇಡ ಬಟ್ಟೆ ತಂದಿಲ್ಲ ಅಂದರೂ ಕೇಳಿಲ್ಲ ಅವರು, ಸರಿ ಬಿಡಿ ಆಟ ಆಡಿ ಮನೆಗೆ ಹತ್ರನೇ ಅಲ್ವಾ ಅಂತ ಹೇಳ್ಬಿಟ್ಟು ನಾನು ಬಿಟ್ಟೆ. ಅವ್ರು ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ರು. ಇನ್ನು ಮನೆಗೆ ಬಂದಮೇಲೆ ನಾನು ಇಲ್ಲಿ ಮಾರ್ನಿಂಗ್ ಎದ್ದಿದ ತಕ್ಷಣ ಹೆಪ್ಪಾಕಿದ್ದೆ, ಮೊಸರಾಗೋಗಿತ್ತು, ಆಗಿದೆ ಇಲ್ವೋ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಬಟ್ ತುಂಬ ಗಟ್ಟಿಯಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ಮನೆ ಮೊಸರು ಸಿಗೋದು ತುಂಬ ಕಷ್ಟ, ಅದಕ್ಕೆ ನಾನು ಆಲ್ಮೋಸ್ಟ್ ಮನೆಯಲ್ಲೇ ಮಾಡ್ಕೊತೀನಿ. ಇನ್ನು ಇದು ಸ್ವಲ್ಪ ಆಗಿದೆ ಅಲ್ವಾ ಮೊಸರು, ಫ್ರಿಜ್ಜಲ್ಲಿ ಇಟ್ಟರೆ ಇನ್ನೂ ಗಟ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿಬಿಟ್ಟು ಆಮೇಲೆ ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟೆ. ಇನ್ನು ಮನೆಗೆ ಬಂದಿದ್ದ ತಕ್ಷಣ ಮಕ್ಕಳು ಐಸ್ ಕ್ರೀಮ್ ಬೇಕು ಅಂತ ಕೇಳಿದ್ರು. ಅದಕ್ಕೋಸ್ಕರ ನಾನು ಈ ಥರ ಕೋನು ಮನೇಲಿ ಸ್ಟಾಕ್ ಇಟ್ಕೊಂಡಿರ್ತೀನಿ. ಯಾಕಂದರೆ ಬೌಲೆಲ್ಲ ಹಾಕ್ಕೊಟ್ರೆ ಜಾಸ್ತಿ ಹಾಕ್ಕೊಡ್ಬೇಕು, ಇದೇ ಕೋನಲ್ಲಾದರೆ ಸ್ವಲ್ಪ ಕಮ್ಮಿ ಬೀಳುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ನಾನು ಈ ಥರ ಚಿಕ್ಕವಾಗಿಂದ ಜಿಶುಗೆ ಈ ಥರ ಕೋನ್ ಮನೆಯಲ್ಲಿ ಇಟ್ಕೊಂಡಿರ್ತೀನಿ. ಇದರಲ್ಲಾದರೆ ಸ್ವಲ್ಪ ಹಾಕ್ಕೊಟ್ರು ಅವ್ನು ಕೇಳಲ್ಲ, ಕಮ್ಮಿ ಹಾಕಿದ್ಯಾ ಅಂತನೂ ಅದೇನು ಕೇಳಲ್ಲ ಅವನು. ಅದಕ್ಕೆ ನಾನು ಆ ಥರ ಚಿಕ್ಕ ಕೋನೆಲ್ಲ ಹಾಕ್ಕೊಡ್ತೀನಿ. ಇನ್ನು ಆಫ್ಟರ್ನೂನ್ ಬಂದು kesuvina gadde palya ಮಾಡೋಣ, ಹಾಗೆ ಸ್ವಲ್ಪ ರಸಂ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಇದನ್ನು ಚಿಪ್ಪೆ ತೆಗೆದುಬಿಟ್ಟು ಆಮೇಲೆ ನಾನು ಇಲ್ಲಿ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಲಾಸ್ಟ್ ಟೈಮ್ ತೋರಿಸಿದಾಗ ಅದು ಫುಲ್ ಗಡ್ಡೆ ಗಡ್ಡೆನೇ ಕುಕ್ಕರ್ಗೆ ಹಾಕಿ ಮಾಡಿದ್ದೆ ಅಲ್ವಾ, ಆ ರೀತಿ ಆದರೂ ಮಾಡ್ಬೋದು, ಈ ರೀತಿ ಆದರೂ ಮಾಡ್ಬೋದು. ಇನ್ನು ಪಾಪು ಮತ್ತೆ ಬೇಗ ಎದ್ದೊಳಿದ್ಲಲ್ಲ, ಅದಕ್ಕೋಸ್ಕರ ಇವಾಗ ಮತ್ತೆ ಮಲಗಿದ್ಲು. ಅದಕ್ಕೆ ಇನ್ನು ಕುಕ್ಕರ್ ಇಟ್ಟರೆ ಎದ್ದೊಳ್ತಾಳೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಇದೊಂದು 60% ಬಾಯ್ಲ್ ಆದಮೇಲೆ ಸೈಡಿಗೆ ವಾಟ್ರ್ ತೆಗೆದುಬಿಟ್ಟು ಆಮೇಲೆ ಬಾಣಲೆಯಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. 60% ಬಾಯ್ಲ್ ಆದರೆ ಸಾಕು, ಯಾಕಂದರೆ ಮತ್ತೆ ಇಲ್ಲಿ ಫ್ರೈ ಮಾಡ್ತೀವಲ್ಲ ಅದಕ್ಕೋಸ್ಕರ. ಇದರಲ್ಲಿ ಸ್ವಲ್ಪ ಉಪ್ಪುನು ಹಾಗೆ ಅರಿಶಿನ ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಹಾಕ್ಕೊಂಡ್ರೆ ಅರಿಶಿನೂ ಉಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ಅಂಟಂಟಿರಲ್ಲ ಅದು, ಅದಕ್ಕೋಸ್ಕರ ಈ ರೀತಿ ಅರಿಶಿನೂ ಸ್ವಲ್ಪ ಉಪ್ಪು ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದನ್ನೊಂದು ಪ್ಲೇಟಲ್ಲಿ ಸೈಡಿಗೆ ತಗೋಬೇಕು. ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕ್ಬೇಕು ಅಷ್ಟೇ. ತುಂಬ ಈಸಿ, ತುಂಬ ಚೆನ್ನಾಗಿರುತ್ತೆ ಇದು. ಬೇಗ ಮಾಡ್ಬೋದು, ಸೇಮ್ ಆಲೂಗಡ್ಡೆ ಪಲ್ಯ ಥರನೇ. ಇನ್ನು ಅದೇ ಬಾಣಲೆಯಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಆಮೇಲೆ ಕರಿಬೇವಿನ ಸೊಪ್ಪು, ಒಂದು ಮೆಣಸಿನ್ಕಾಯಿ, ಆಮೇಲೆ ಒಂದು ಈರುಳ್ಳಿ ಇಷ್ಟು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಬೇಕು. ಆಮೇಲೆ ಒಂದು ಮೆಣಸಿನ್ಕಾಯಿ, ಯಾಕಂದರೆ ಖಾರ ಹಾಕ್ತೀವಲ್ಲ ಅದಕ್ಕೋಸ್ಕರ ಒಂದು ಮೆಣಸಿನ್ಕಾಯಿ ಸಾಕು, ಹಸಿ ಮೆಣಸಿನ್ಕಾಯಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಇದು ಅಷ್ಟೇ ಸ್ವಲ್ಪ ಹಸಿ ವಾಸನೆವರೆಗೂ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದರಲ್ಲಿ ಸ್ವಲ್ಪ ಖಾರ, ಆಮೇಲೆ ಧನಿಯಾ ಪೌಡರು, ಸಾಲ್ಟು, ಜೀರಾ ಪೌಡ್ರು ಇಷ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಇಲ್ಲಿ ನಾನು ಸ್ವಲ್ಪ ಆಯಿಲ್ ಕಮ್ಮಿ ಮಾಡಿ ಹಾಕಿದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ಆಯಿಲ್ ಕಮ್ಮಿನೇ ಯೂಸ್ ಮಾಡೋದು, ಹಸ್ಬೆಂಡ್ಗೆ ಇಷ್ಟ ಆಗಲ್ಲ ಜಾಸ್ತಿ ಆಯಿಲ್ ಹಾಕಿದ್ರೆ, ಅದಕ್ಕೋಸ್ಕರ ಅದು ಡ್ರೈ ಡ್ರೈ ಇರುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪ ನಾನು ವಾಟರ್ ಹಾಕ್ಕೊಂಡು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಇದು ಫ್ರೈ ಮಾಡ್ಕೊಂಡ್ಮೇಲೆ ಆಮೇಲೆ ನಾವೇನು kesuvina gadde ಅರಿಶಿನ ಉಪ್ಪು ಹಾಕ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಇದರಲ್ಲಿ ಮಿಕ್ಸ್ ಮಾಡೋದು ಅಷ್ಟೇ. ಇಷ್ಟೇ ಬೇಗ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮೊನ್ನೆ ಮಸಾಲೆ ಹಾಕಿ ಮಾಡಿದ್ದೆ ಅಲ್ವಾ, ಅದಕ್ಕಿಂತ ಇದು ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಹಸ್ಬೆಂಡ್ ಹೇಳಿದ್ರು ಅದು ಆ ಮಸಾಲೆ ಹಾಕಿ ಮಾಡೋದಕ್ಕಿಂತ ಇದು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ತುಂಬ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಸ್ವಲ್ಪ ರಸಂ ಮಾಡಿದ್ದೆ ನಾನು, ಟೊಮೊಟೊ ರಸಂ ಮಾಡಿದ್ದೆ. ಇನ್ನು ನಾನು ಆಲ್ರೆಡಿ ಮಾರ್ನಿಂಗೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ಅಲ್ವಾ, ನಾಳೆ ಹಬ್ಬ ಅಂತ ಹೇಳ್ಬಿಟ್ಟು. ಬಟ್ ಅವರು ಪೊಲೀಸವರೆಲ್ಲ ಬಂದು ಮನೆಯೆಲ್ಲ ಓಡಾಡೋಗಿದ್ರು. ಯಾಕಂದರೆ ಅವರು ಶೂ ಹಾಕ್ಕೊಂಡು ಬರ್ತಾರೆ, ಔಟ್ಸೈಡೆಲ್ಲ ಅದೇ ಶೂ ಅಲ್ಲೇ ಓಡಾಡಿರ್ತಾರೆ. ಮನೆಗೆ ಯಾವುದಾದ್ರೂ ಮನೆಗೆ ಹೋಗಲಿ ಅವರು ಶೂ ಹಾಕ್ಕೊಂಡೇ ಓಡಾಡ್ತಾರೆ, ಶೂ ಬಿಚ್ಚಿ ಬರಲ್ಲ ಒಳಗಡೆ. ಅದಕ್ಕೋಸ್ಕರ ಮನೆಯೆಲ್ಲ ಓಡಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇನ್ನೊಂದು ಸಲ ಸೆಕೆಂಡ್ ಟೈಮ್ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಪಾಪು ಎಲ್ಲ ಕೆಳಗಡೆ ಇರೋದೆಲ್ಲ ತಗೊತಾ ಇರ್ತಾಳೆ, ಅದಕ್ಕೆ ಯಾಕೆ ಅಂತ ಹೇಳ್ಬಿಟ್ಟು ಇನ್ನೊಂದ್ಸಲ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ.
Hi hi. So just ಇವಾಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದೆ. ನಾಳೆ ವರಲಕ್ಷ್ಮಿ ಹಬ್ಬ ಅಲ್ವಾ, ಸೊ ಅದಕ್ಕೋಸ್ಕರ ಇವಾಗ ಮತ್ತೆ ಸೆಕೆಂಡ್ ಟೈಮ್ ಕ್ಲೀನ್ ಮಾಡಿದ್ದಾಯಿತು. ಸೊ ಹೇಳ್ದೆ ಅಲ್ವಾ, ಈ ಥರ ಫೈರ್ ಇಂಜನ್ ಅವರೆಲ್ಲ ಬಂದಿದ್ದರು ಯಾಕೆ ಅಂತೆಲ್ಲ ಹೇಳ್ಬಿಟ್ಟು, ಅವರೆಲ್ಲ ಬಂದು ಮನೆಯೆಲ್ಲ ಗಲೀಜು ಮಾಡೋಗಿದ್ರು. ಮತ್ತು ಅದಕ್ಕೆ ಇನ್ನೊಂದ್ಸಲ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದೆ ಇವಾಗ. ಸೊ ನಮ್ಮ ಅಪಾರ್ಟ್ಮೆಂಟಲ್ಲಿ ಕಳ್ಳರು ಬಂದಿದ್ದಾರೆ ಅಂತೇಳಿ, ಕಳ್ಳರು ಬಂದಿದ್ದಾರೋ ಇಲ್ಲ ಅಪಾರ್ಟ್ಮೆಂಟಲ್ಲಿರೋರು ಮಾಡ್ತಾಯಿದ್ದಾರೋ ಏನೋ ಗೊತ್ತಿಲ್ಲ. ಸೊ ಇದು ಫೈರ್ ಪ್ರತಿ ಮನೆ ಮನೆಗೂ ಹಾಗೆ ಫ್ರಂಟ್ ಸೈಡೆಲ್ಲನೂ ಫೈರ್ ಇಂಜನ್ ಎಲ್ಲ ಇಟ್ಟಿರ್ತಾರಲ್ವ. ಸೊ ಏನಾದ್ರು ಸ್ಮೋಕ್ ಬರಲಿ ಏನಾದರೂ ಬರಲಿ ಫೈರ್ ಅಲಾರಾಮ್ ಹೊಡ್ಕೋಬೇಕು ಅಂತ ಹೇಳ್ಬಿಟ್ಟು, ಸೊ ಅದೇ ಥರನೇ 3 ಡೇಸಿಂದ ಕಂಟಿನ್ಯೂಸ್ ಆಗಿ ಎಲ್ಲರ ಮನೇಲಿ ಫುಲ್ ಅಪಾರ್ಟ್ಮೆಂಟೇ ಫುಲ್ ಫೈರ್ ಅಲಾರಾಮ್ಸ್ ಎಲ್ಲ ಹೊಡ್ಕೊತಾ ಇದ್ದಾವೆ. ನಮಗೆ ಮಾರ್ನಿಂಗ್ 6 o'clockಗೆ ಸ್ಟಾರ್ಟ್ ಆಗೋಗುತ್ತೆ. ಅವ್ರು ಫೈರ್ ಇಂಜನ್ ಅವ್ರು ಬರ್ತಾರೆ, ಚೆಕ್ ಮಾಡ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೋಗ್ತಾ ಇದ್ದಾರೆ. ಹಾಗೆ 2 ಡೇಸಿಂದ ಅದೇ ರೀತಿ ಆಗ್ತಾ ಇದೆ, 2-3 ಡೇಸಿಂದ ಅದೇ ರೀತಿ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಅವರು ಈ ಸಲ ಇವಾಗ ಬಂದೋಗಿ ಎಲ್ಲ ಚೆಕ್ ಮಾಡೋಗಿ ಮತ್ತು ನೋಟಿಸ್ ಕೊಟ್ಟು ಕಳಿಸಿದ್ದಾರೆ ನಮಗೆಲ್ಲರಿಗೂ. ಯಾರು ಮಾಡ್ತಾ ಇದ್ದಾರೆ ಏನು ಅಂತ ಏನೂ ಗೊತ್ತಾಗ್ತಾ ಇಲ್ಲ. ಅವ್ರು ನೋಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾಕೆ ಅಲಾರಾಮ್ ಹೊಡ್ಕೊತಾ ಐತೆ ಏನು ಅಂತ ಏನೂ ಗೊತ್ತಾಗಿಲ್ಲ. ಅದಕ್ಕೆ ಅದ್ರ ಕಂಡುಹಿಡಿಬೇಕು ಅಂತ ಹೇಳ್ಬಿಟ್ಟು ಅವರೆಲ್ಲ ನೋಟಿಸ್ ಕೊಟ್ಟೋಗಿದ್ದಾರೆ ಮನೆ ಮನೆಗೂ. ಅದು ನಮ್ಮ ಫ್ಲೋರಲ್ಲಿ ಮಾತ್ರನೇ ಕೊಟ್ಟೋಗಿರೋದು, ನಮ್ಮ ಫ್ಲೋರಲ್ಲಿ ಮಾತ್ರ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಮಗೆ ಭಯ ಆಯಿತು, ನಮ್ಮ ಮನೆಯಲ್ಲಿ ಎಲ್ಲಿ ಮಕ್ಕಳೇನು ಟಚ್ ಮಾಡಿದಾರೋ ಏಕೋ ಗೊತ್ತಾಗ್ತಾಯಿಲ್ಲ. ಅದು ಅಲ್ಲದೆ ನಾವು ಇಂಡಿಯನ್ಸ್ ಫುಡ್ ಅಂದರೆ ತುಂಬ ಬೇಗ ಬರುತ್ತೆ, ಫೈರ್ ಅಲಾರಾಮ್ ಬೇಗ ಹೊಡ್ಕೊಳ್ಳುತ್ತೆ. ಚಪಾತಿ ಮಾಡಲಿ, ಬೆಂಡೆಕಾಯಿ ಸಾರು ಮಾಡಲಿ, ಏನೇ ಮಾಡಲಿ ಫೈರ್ ಅಲಾರಾಮ್ ಬೇಗ ಹೊಡ್ಕೊಳ್ಳುತ್ತೆ. ನನಗೆ ಭಯ ಆಯಿತು, ನಮ್ಮ ಫ್ಲೋರಲ್ಲಿ ನಾನು ಒಬ್ಬಳೇ ಅಲ್ವಾ ಇಂಡಿಯನ್ ಇರೋದು, ಸೊ ನಮ್ಮ ಮನೆಯಿಂದ ಏನಾದರೂ ಪ್ರಾಬ್ಲಮ್ ಆಯಿತಾ ಅಂತ ಹೇಳ್ಬಿಟ್ಟು ಆಮೇಲೆ ಗೊತ್ತಾಯಿತು. ಸೊ ನಮ್ಮ ಮನೆ ಕಡೆ ಏನು ಪ್ರಾಬ್ಲಮ್ ಇಲ್ಲ, ಸೊ ನಮ್ಮ ಮನೆ ಬ್ಯಾಕ್ ಸೈಡು ಪ್ರಾಬ್ಲಮ್ ಇರೋದು ಅಂತ ಗೊತ್ತಾಯಿತು. ಸೊ ಅವಾಗ ಸ್ವಲ್ಪ ಧೈರ್ಯ ಬಂತು ನನಗೆ. 2 ಡೇಸಿಂದ ಇದು ನಡೀತಾನೆ ಇದೆ. ಇವತ್ತು ಬಂದು ಅವರು ನೋಟಿಸ್ ಕೊಟ್ಟೋದ್ರು ನಮಗೆಲ್ಲರಿಗೂ. ಅದರಲ್ಲಿ ಏನಿತ್ತಂದರೆ, ಇದು ಯಾರೋ ಬೇಕು ಅಂತಲೇ ಮಾಡ್ತಾ ಇರೋದು, ಸೊ ಯಾರು ಅಂತ ಕಂಡುಹಿಡೀರಿ, ಯಾರು ಅಂತ ಕಂಡುಹಿಡಿದ್ರೆ ಅವ್ರಿಗೆ $500 ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಅವ್ರಿಗೆ ಯಾರು ಸಿಕ್ಕಿರ್ತಾರೆ, ಯಾರು ತಪ್ಪು ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಮ್ ಅಮೌಂಟ್ ಫೈನ್ ಅಂತ ಹಾಕ್ತಾರೆ. ಆಮೇಲೆ ಜೈಲು ಶಿಕ್ಷೆ ಇದೆ ಅಂತ ಆ ನೋಟಿಸ್ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಔಟ್ಸೈಡಿಂದ ಬರ್ತಾ ಇದ್ದಾರೋ ಗೊತ್ತಿಲ್ಲ, ಇಲ್ಲ ಮನೆಯಲ್ಲಿ ಅಪಾರ್ಟ್ಮೆಂಟಲ್ಲೇ ಯಾರೋ ಮಾಡ್ತಾ ಇದ್ದಾರೆ ಏನೋ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಅವ್ರು ಆ ಥರ ಮಾಡಿದ್ದಾರೆ. ಮತ್ತು ಇವಾಗ ಬಂದು CC camera ಹಾಕ್ತಾ ಇದ್ದಾರೆ. ಅದು ನಮ್ಮ ಫ್ಲೋರಲ್ಲಿ ಮಾತ್ರ CC camera ಹಾಕ್ತಾ ಇದ್ದಾರೆ. ಅದೇ ಅದು ಯಾವ ಸೈಡ್ ಅವ್ರಿಗೆ ಗೊತ್ತಾಗ್ತಾ ಐತೆ, ಈ ಯಾವ ಸೈಡು ಅದು ಪ್ರಾಬ್ಲಮ್ ಬರ್ತಾ ಇದೆ ಅಂತೇಳಿ ಆ ಸೈಡು ಮಾತ್ರ CC camera ಹಾಕಿದ್ದಾರೆ. ನೋಡಬೇಕು ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ. ಸಿಕ್ಕಿದ್ರೆ ಅಂತೂ ಇಲ್ಲಿ ಪನಿಷ್ಮೆಂಟ್ ಅಂದರೆ ತುಂಬ ದಾರುಣವಾಗಿರುತ್ತೆ. ಚಿಕ್ಕ ತಪ್ಪು ಕೆಲಸಕ್ಕೆಲ್ಲ ಜೈಲು ಶಿಕ್ಷೆ ಕೊಡ್ತಾರೆ ಇಲ್ಲೆಲ್ಲನೂ. ತುಂಬ ದಾರುಣವಾಗಿರುತ್ತೆ ಪನಿಷ್ಮೆಂಟ್ ಇಲ್ಲೆಲ್ಲನೂ. ಅದಕ್ಕೆ ಏನೇ ಆಗಲಿ ನಾವು ಬೇರೆ ದೇಶದಲ್ಲಿದ್ದಾಗ ತುಂಬ ಕೇರ್ಫುಲ್ಲಾಗಿರಬೇಕು. ಯಾಕಂದರೆ ಇಲ್ಲಿ ಸ್ವಲ್ಪ ಏನಾದರೂ ನಾವು ಮಕ್ಕಳು ಬೈದಿದ್ದೀವಿ ಅಂತ ಗೊತ್ತಾದರೂ ನಾವು ಪನಿಷ್ಮೆಂಟ್ ಕೊಡ್ತಾರೆ. ನನಗೆ ಸ್ವಲ್ಪ ಭಯನೇ ಆಗ್ತಾಯಿತ್ತು, ಯಾಕಂದರೆ ಮಕ್ಕಳು ಓಡಾಡ್ತಾನೆ ಇರ್ತಾರೆ. ಅಂದರೆ ಜಿಶು ಮೇಲೆ ಮನೆಗೆ ಹೋಗ್ತಾ ಇರ್ತಾರೆ, ಅವ್ರ ಮಕ್ಳು ಕೆಳಗಡೆ ಬರ್ತಾ ಇರ್ತಾರೆ. ಸೊ ಇವ್ರು ಓಡಾಡೋ ಟೈಮಲ್ಲಿ ಅದೇನಾದರೂ ಫೈರ್ ಇಂಜಿನ್ ಏನಾದರೂ ಇಟ್ಟಿರ್ತಾರಲ್ಲ, ಸೊ ಅವೇನಾದರೂ ಟಚ್ ಮಾಡಿದ್ರು ಏನೋ ಏನಾಗುತ್ತೇನೋ ಅಂತ ಅದೊಂದು ಸ್ವಲ್ಪ ಭಯ ಇತ್ತು.
ಬಟ್ ಅವರು ಬಂದು ಎಲ್ಲ ಚೆಕ್ ಮಾಡೋದ್ಮೇಲೆ ಈ ಕಡೆ ನಮ್ಮ ಮನೆ ಕಡೆಯಿಂದ ಬ್ಯಾಕ್ ಸೈಡು ಪ್ರಾಬ್ಲಮ್ ಇರೋದು ಅಂತ ಹೇಳಿದ್ರು. ಸೊ ಅವಾಗ ಸ್ವಲ್ಪ ಸಮಾಧಾನ ಆಯ್ತು, ಯಾಕಂದರೆ ಅವರು ನಮ್ಮ ಮನೆ ಕಡೆ ಫ್ರಂಟ್ ಸೈಡಿಂದ ಓಡಾಡ್ತಾರೆ. ಸೊ ಅದಕ್ಕೋಸ್ಕರ ಏನು ಪ್ರಾಬ್ಲಮ್ ಇಲ್ಲ, ಮಕ್ಕಳಿಂದ ಏನು ಪ್ರಾಬ್ಲಮ್ ಆಗಿಲ್ಲ ಅಂತ ಸ್ವಲ್ಪ ಧೈರ್ಯ ಬಂತು. ಇಲ್ಲಾಂದರೆ ಗೊತ್ತಲ್ವ, ಇಲ್ಲಿ ಫೈನು ಜೈಲು ಶಿಕ್ಷೆ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಅದು ಯಾರು ಬರ್ತಾ ಇದ್ದಾರೋ ಏನೋ, ಕಳ್ಳರೇನೋ ಏನೋ ಏನೂ ಗೊತ್ತಾಗ್ತಾ ಇಲ್ಲ. ಸೊ ನೋಡಬೇಕು ಸಿಗ್ತಾರೋ ಇಲ್ವೋ ಅಂತ ಗೊತ್ತಾಗುತ್ತೆ, ಒಂದು 2-3 ಡೇಸಲ್ಲೆಲ್ಲ ಗೊತ್ತಾಗುತ್ತೆ. ಇದಿಷ್ಟ ಆಗುತ್ತೆ ಇವತ್ತಿನ ವ್ಲಾಗ್. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye.